ಆತ್ಮೀಯ ವೀಕ್ಷಕರೇ, ನಿಮ್ಮ AKSHARA MEDIA ಯಾವತ್ತೂ ಸತ್ಯ, ನ್ಯಾಯ, ನೀತಿಯನ್ನು ಬಿಟ್ಟಿಲ್ಲ. 2.5 ವರ್ಷದ ಹಿಂದೆ ಪ್ರಾರಂಭವಾದಂಥ ನಿಮ್ಮ AKSHARA MEDIA 1300ಕ್ಕೂ ಹೆಚ್ಚು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದೆ. ಎಲ್ಲ ವಿಡಿಯೋಗಳಲ್ಲೂ ಸತ್ಯದ ಪರವಾಗಿದೆ, ಅನ್ಯಾಯದ ವಿರುದ್ಧ ಆಗಿದೆ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಬಗ್ಗೆ ಧ್ವನಿ ಎತ್ತಿದೆ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದೆ, ಮಾಧ್ಯಮಗಳು ದಾರಿ ತಪ್ಪುತ್ತಾ ಇದ್ದಾರೆ ಇದರ ಬಗ್ಗೆ ಧ್ವನಿ ಎತ್ತಿದೆ, ಸರಿದಾರಿಗೆ ಬನ್ನಿ ಅಂತ ಇದ್ದೀವಿ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದೆ. ಇಂತಹ ನಿಮ್ಮ ಅಕ್ಷರ ಮೀಡಿಯಾವನ್ನು ಪ್ರೋತ್ಸಾಹ ಮಾಡಿದ್ದೀರಿ, ಬೆಳೆಸ್ತಾ ಇದ್ದೀರಿ, ಹರಸ್ತಾ ಇದ್ದೀರಿ, ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾ ಇದ್ದೀರಿ. ಆದರೆ ನಿಮ್ಮ ಅಕ್ಷರ ಮೀಡಿಯಾಗೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಹಿಡಿದು AKSHARA MEDIA ಎಲ್ಲ ಒಂದು ಕಡೆ ಬಂದಾಗುವಂತಹ ಸೂಚನೆಗಳು ಕಂಡು ಬರ್ತಾ ಇದ್ದಾವೆ. ಬಹಳ ಬೇಸರ ಆಗ್ತಾ ಇದೆ, ಬಹಳ ನೋವಾಗ್ತಾ ಇದೆ. 2.5 ವರ್ಷಗಳಿಂದ ಕಟ್ಟಿ ಬೆಳೆಸಿದಂತಹ AKSHARA MEDIA ಇವತ್ತು ಎಲ್ಲ ಒಂದು ಕಡೆ ಬಂದ್ ಆಗ್ತಾ ಇದೆ, ಆಗುವಂಥ ಸೂಚನೆ ಬರ್ತಾ ಇದೆ ಅಂತಂದಾಗ ಅನಿವಾರ್ಯವಾಗಿ ನಿಮ್ಮ ಮುಂದೆ ಮತ್ತೊಂದು AKSHARA MEDIA plus ಅಂತೇಳಿ ಒಂದು ಯೂಟ್ಯೂಬ್ ಚಾನಲನ್ನು ನೆನ್ನೆ ಪ್ರಾರಂಭ ಮಾಡಿದ್ದೇನೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ. ದಯಮಾಡಿ ನಿಮ್ಮ ಅಕ್ಷರ ಮೀಡಿಯಾವನ್ನು ಪ್ರೀತಿಸುವವರು, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆಯನ್ನು ಒಪ್ಪುವವರು ಡಿಸ್ಕ್ರಿಪ್ಷನ್ ಮೇಲೆ ಕೆಳಗಡೆ ಇರುವಂತಹ ಲಿಂಕನ್ನು ಕ್ಲಿಕ್ ಮಾಡಿ AKSHARA MEDIA plus YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹ ನೀಡಿ. ಏನು ನಮ್ಮ ಧ್ವನಿಯನ್ನು ಕುಗ್ಗಿಸ್ಬೇಕು ಅಂತ ಏನು ಮಾಡ್ತಾ ಇದ್ದಾರಲ್ಲ, ಅದು ಯಾವ ಕಾರಣಕ್ಕೂ ಆಗೋದಿಲ್ಲ. ಸತ್ಯದ ಪರವಾಗಿ ದನಿ ಎತ್ತುವಂಥವರ ಧ್ವನಿಯನ್ನು ಕುಗ್ಗಿಸೋಕ್ಕೆ ಯಾವ ಕಾರಣಕ್ಕೂ ಆಗೋದಿಲ್ಲ. ಈಗ ಹಿನ್ನಡೆ ಆಗಿರ್ಬೋದು, ಆದರೆ ನಾವು ಗೆದ್ದೇ ಗೆಲ್ತೇವೆ, ಗೆದ್ದೇ ಗೆಲ್ತೇವೆ, ಸತ್ಯಮೇವ ಜಯತೆ ಅಂತೇಳಿ ಅದರ ಮೇಲೆ ನಂಬಿಕೆ ಇಟ್ಟಂಥವ್ರು ನಾವು, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂಥವ್ರು ನಾವು. ಎಷ್ಟೇ ನೋವುಗಳು ಬರಲಿ, ಎಷ್ಟೇ ಹಿಂಸೆಗಳಾದರೂ ಸಹ ಅದನ್ನು ಸಹಿಸಿಕೊಂಡು ಅದನ್ನು ಮೆಟ್ಟಿ ನಿಂತು ನಿಮ್ಮ AKSHARA MEDIA ಯಾವತ್ತಿಗೂ ಅನ್ಯಾಯದ ವಿರುದ್ಧ ದನಿ ಎತ್ತತಾನೇ ಇರುತ್ತೆ. ನಮಗೆ ಸಿಗುವಂತಹ ಸಮಯದಲ್ಲಿ ನಮಗೆ ತಿಳಿದಿರುವಂತಹ ವಿಚಾರಗಳನ್ನು ನಿಮ್ಮ ಮುಂದೆ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ತಪ್ಪು ಒಪ್ಪುಗಳನ್ನು ಒಪ್ಕೊಂಡಿದ್ದೀರಿ, ಪ್ರಶಂಸೆ ವ್ಯಕ್ತಪಡಿಸ್ತೀರಿ, ಇನ್ಬಾಕ್ಸಲ್ಲಿ ಹೇಳ್ತೀರಿ, ವಾಟ್ಸಾಪಲ್ಲಿ ಹೇಳ್ತೀರಿ. ನಿಜಕ್ಕೂ ನಿಮ್ಮ ಆತ್ಮಸ್ಥೈರ್ಯವೇ ಇವತ್ತು ನಿಮ್ಮ AKSHARA MEDIA ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ ಅನ್ಕೊಂತೀನಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾವನ್ನು ಬೆಳೆಸದ ರೀತಿಯಾಗಿ AKSHARA MEDIA ಯಾವತ್ತು ಅದು ಬಂದಾಗುತ್ತೋ ಗೊತ್ತಿಲ್ಲ. AKSHARA MEDIA plus ಅನ್ನು ನೀವು ಬೆಂಬಲಿಸ್ತೀರಿ ಅಂತ
ಈ ವರ್ಷದಲ್ಲಿ ಸೂರ್ಯ ಶಿವಲಿಂಗದ ಮೇಲೆ ಎಷ್ಟು ಹೊತ್ತು ಕಾಲ ನಿಂತಿದ್ದ ಅದು ನಮಗೆ ಕಾಣಿಸ್ತಿಲ್ಲ. ಅದು ಪ್ರಕೃತಿಯ ವಿಕೋಪದಿಂದ. ಆದ್ರಿಂದ ಆ ಪ್ರಕೃತಿಯ ವಿಕೋಪವೂ ಇನ್ಮೇಲೆ ಬರೋದು ಬೇಡ. 21ರಲ್ಲಿ ಇದೇ ರೀತಿಯಾಗಿ ಮಳೆ ಬಂದು ನಿಂತೋಯ್ತು. ಆದರೆ ಅದಕ್ಕೆ ಮುಂಚೆ ಒಂದು ವರ್ಷದಲ್ಲಿ ಮಳೆ 4:30ವರೆಗೂ ಬಂದು 4:30ಗೆ ಮಳೆ ನಿಂತು 5:10ಕ್ಕೆ ಸೂರ್ಯ ಬಂದು ಸ್ವಾಮಿ ದರ್ಶನ ಮಾಡಿ ಪೂಜೆ ಮಾಡಿ 5:19ಕ್ಕೆ ಮಳೆ ಶುರುವಾಗೋಯ್ತು. ಹಾಗೆ ಇವತ್ತು ನಾನು ಆ ಭಾವನೆಯಲ್ಲೇ ಇರ್ಬೋದು ಅಂದ್ಕೊಂಡಿದ್ರೆ, ಆದರೆ ಪ್ರಕೃತಿಯ ವಿಕೋಪದಿಂದ ಇವತ್ತು ಸ್ವಾಮಿ ಯಾರಿಗೂ ನಿಮಗೆ ದರ್ಶನ ಕೊಡಲಿಲ್ಲ, ಸೂರ್ಯ ಪೂಜೆ ಅಷ್ಟೇ ಹೊರತು. ಬಟ್ ಸೂರ್ಯ ಭಗವಂತ ಈಶ್ವರನ ಪೂಜೆ ಮಾಡಿದಾನೆ, ಅವನ ಅನುಗ್ರಹದಿಂದ ಎಲ್ಲ ನಡೆದಿದೆ. ಅವನ ಅನುಗ್ರಹ ಇಲ್ದಿರ ಒಂದು ಹುಲ್ಕಡ್ಡಿನೂ ಆಡಲ್ಲ ಅಂತ ನಾವು ಗಾದೆ ಹೇಳ್ತೀವಿ. ಹಾಗೆ
ನಂಬ್ಕೊಂತೀಯಂದು ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸೂರ್ಯನ ರಶ್ಮಿ ಶಿವನ ಲಿಂಗಕ್ಕೆ ಸ್ಪರ್ಶ ಮಾಡಿಲ್ಲ ಈ ಬಾರಿ ಅಂತೇಳಿ ಆ ದೇವಸ್ಥಾನದ ಅರ್ಚಕರು ಹೇಳ್ತಾರೆ. ಇದು ಅಪಶಕುನವೋ, ಎಲ್ಲೋ ಒಂದು ಕಡೆ ಭೂಮಂಡಲಕ್ಕೆ ಕೆಡುಕಾಗುತ್ತೋ, ಈ ತರವಾದಂತಹ ವಿಶ್ಲೇಷಣೆಗಳು ನಾವು ಕೇಳಿ ಬರ್ತಾ ಇದ್ದೇವೆ. ಇರ್ಬೋದು, ಪ್ರಕೃತಿಯನ್ನು ನಾಶ ಮಾಡ್ತಾ ಇರುವಂತಹ ನಮ್ಮವರು, ಪ್ರಕೃತಿ ಕೊಟ್ಟಿರುವಂತಹ ಸಂಪನ್ಮೂಲಗಳನ್ನ ನಾಶ ಮಾಡ್ತಾ ಇರುವಂಥವರು, ಇವತ್ತು ಅದಕ್ಕೆ ಅವನತಿಯತ್ತ ಸಾಕ್ತಾ ಇರುವಂತಹ ಮನುಕುಲ ನಾವು ನೋಡ್ತಾ ಇದ್ದೀವಿ. ಅಮೆರಿಕ ಆಗಿರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಇವತ್ತು ಮಾನವೀಯತೆಯನ್ನ ಮರೆತಿದ್ದಾರೆ. ಪ್ರಕೃತಿ ಇವತ್ತು ಜ್ವಾಲಾಮುಖಿಯಾಗಿ ಹೊರಗಡೆ ಬರ್ತಾ ಇದೆ. ಇಲ್ಲಿ ಏನೋ ಯುದ್ಧಗಳಾಗ್ತಾ ಇದ್ದಾವೆ. ನಮ್ಮ ಭಾರತ ದೇಶದಲ್ಲೂ ಸಹ ಈ ಭ್ರಷ್ಟಾಚಾರದ ಮೂಲಕ ಇಡೀ ರಾಜಕೀಯ ವ್ಯವಸ್ಥೆಯನ್ನ ಕಲುಷಿತಗೊಳಿಸಿ ಸುಳ್ಳನ್ನೇ ವೈಭವೀಕರಿಸಿ ಇವತ್ತು ಭಾವನೆಗಳನ್ನ ಬಿತ್ತುತ್ತಾ ಇಡೀ ನಮ್ಮ ದೇಶವನ್ನ ಇವತ್ತು ಭಾವನೆಗಳ ಅಖಾಡವನ್ನಾಗಿ ಮಾಡಿಕೊಂಡು ಭಾವನೆಗಳ ಅಖಾಡದಲ್ಲಿ ಇವತ್ತು ಚುನಾವಣೆಗಳನ್ನ ಗೆಲ್ತಾ ಇರುವಂಥದ್ದು, ಬರೀ ಸುಳ್ಳುಗಳನ್ನ ಹೇಳಿ ಆಶ್ವಾಸನೆ ಕೊಡ್ತಾ ಇರುವಂಥದ್ದು, ಕಾಡುಗಳನ್ನ ನಾಶ ಮಾಡ್ತಿದ್ರು ಸಹ ನಾವು ಯಾರು ಮಾತನಾಡ್ತಾ ಇಲ್ಲ, ಮತ್ತೆ ಜನರ ಮೌಲ್ಯಗಳು ಹಾಳಾಗ್ತಿದ್ರು ಸಹ ನಾವು ಯಾರು ಮಾತನಾಡ್ತಾ ಇಲ್ಲ. ಯಾವ ಪತ್ರಿಕೋದ್ಯಮದ ಮೂಲಕ ಜನರಿಗೆ ಜಾಗೃತಿ ಮೂಡಿಸ್ಬೇಕಾಗಿದ್ದ ಪತ್ರಕರ್ತರು ಇವತ್ತು ವಿಜಯಲಕ್ಷ್ಮಿ ಅವರು ನಿನ್ನೆ ಯಾವುದು ಕನ್ನಡ ಪ್ಲಾನೆಟ್ ಸಂವಾದದಲ್ಲಿ ಹೇಳ್ತಾರಲ್ಲ, ಒಬ್ಬ ಪತ್ರಕರ್ತ ಒಳ್ಳೆ ವ್ಯಾಪಾರಿ ಆದಾಗ ಒಬ್ಬ ಪತ್ರಕರ್ತ ಸಂಪಾದಕ ಆಗ್ತಾನಂತೆ. ಪತ್ರಕರ್ತ ಒಳ್ಳೆ ವ್ಯಾಪಾರಿ ಆದಾಗ ಅವನು ಸಂಪಾದಕ ಆಗೋದಕ್ಕೆ ಯೋಗ್ಯಂತೆ. ಈ ರೀತಿಯಾದಂಥ ಸಿಚುವೇಶನ್ ಇವತ್ತು ಪತ್ರಿಕೋದ್ಯಮದಲ್ಲಿದೆ. ದನಿ ಎತ್ತಬೇಕಾಗಿರುವಂಥವನು ಈ ರೀತಿ ಧ್ವನಿ ಅಡಗಿಸಿಕೊಂಡು ಕುತ್ಕೊಂಡು ಸ್ವಂತ ಲಾಭಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದಾನೆ. ಈ ಎಲ್ಲವೂ ಸಹ ಇಡೀ ದೇಶ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ನಿದರ್ಶನ. ಇವತ್ತು ಅಮೆರಿಕ ಅಂತಾರಾಷ್ಟ್ರಗಳಲ್ಲಿ ಆಗ್ತಾ ಇರುವಂತಹ ಪ್ರಕೃತಿಯ ವಿಕೋಪಗಳು ನಮ್ಮ ದೇಶದಲ್ಲೂ ಆಗ್ತಾ ಇದೆ. ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಆಗ್ತಾ ಇಲ್ಲ, ಹೆಚ್ಚು ಚಳಿ, ಬಿಸಿಲು ಎಲ್ಲವನ್ನೂ ಪ್ರಕೃತಿ ವಿಕೋಪದಿಂದ ನಾವು ನೋಡ್ತಾ ಇದ್ದೀವಿ. ಸೂರ್ಯನ ರಶ್ಮಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸೂರ್ಯನ ಶಿವಲಿಂಗಕ್ಕೆ ಸ್ಪರ್ಶ ಆಗಿಲ್ಲ ಅಂತಂದ್ರೆ ಎಲ್ಲ ಒಂದು ಕಡೆ ಈ ಸೃಷ್ಟಿಯನ್ನ ಮಾಡಿದಂತಹ ಆ ದೇವರು ಅಂತ ನಾವು ನಂಬ್ಕೊಂಡಿದೀವಲ್ಲ, ಆ ದೇವರು ಸಹ ಒಂದು ಎಚ್ಚರಿಕೆಯ ಗಂಟೆ ಕೊಡ್ತಾ ಇದ್ದಾನೆ. ನೀವು ತಪ್ಪು ಮಾಡ್ತಾ ಇದ್ದೀರಿ ಮನುಷ್ಯರೇ, ನೀವು ತಿದ್ದುಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನೀವು ತಪ್ಪು ಮಾಡ್ತಾ ಇದ್ದೀರಿ, ನೀವು ತಿದ್ದುಕೊಳ್ಳಿ ಅಂತ ಹೇಳ್ತಾ ಇರುವಂಥದ್ದು. ನಾವು ತಿದ್ದುಕೊಳ್ಳೋದಿಲ್ಲ. ನಾವು ಮನುಷ್ಯರು ಯಾವ ರೀತಿ ಆಗ್ತಾ ಇದೀವಿ ಅಂತಂದ್ರೆ, ಹಿರಿಯರು ಮಾಡಿಕೊಟ್ಟಿರುವಂತಹ ಸಂಸ್ಕೃತಿಯನ್ನ ಹಾಳು ಮಾಡ್ಕೊಳ್ತಾ ಇದ್ದೀರಿ. ದೇವರುಗಳನ್ನ ಬಳಸ್ಕೊಂಡು ಇವತ್ತು ಹಣ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ. ದೇವರುಗಳ ಹೆಸರುಗಳನ್ನ ಇಟ್ಕೊಂಡು ಇವತ್ತು ಹಣ ಮಾಡ್ತಾ ಇದೀವಿ. ನಾವು ಹಣದ ಆಸೆಗೆ ಬಿದ್ದು ಇವತ್ತು ಏನು ಮನುಷ್ಯತ್ವವನ್ನ ಮರೆತು ನಾವು ಏನೇನು ಮಾಡಬಾರ್ದು ಎಲ್ಲವನ್ನೂ ನಾವು ಮಾಡ್ತಾ ಇದ್ದೀವಿ. ಈಗಲಾದರೂ ಎಚ್ಚೆತ್ಕೊಳ್ಳಿ. ಸಂಕ್ರಾಂತಿ ಹಬ್ಬದ ದಿವಸ ಸೂರ್ಯನ ರಶ್ಮಿ ಶಿವಲಿಂಗಕ್ಕೆ ಸ್ಪರ್ಶ ಮಾಡಿಲ್ಲ ಅನ್ನೋದು ಇವತ್ತು ಏನು ನಾವು ಸುದ್ದಿಗಳನ್ನು ನಾವು ನೋಡ್ತಾ ಇದ್ದೀವಿ. ಸ್ಪರ್ಶ ಆಗಿಲ್ಲ, ವಾತಾವರಣ ಸರಿ ಇಲ್ಲ ಅಂತ ಹೇಳ್ಬೋದು. ಆದರೆ ಇಷ್ಟು ವರ್ಷ ಇಲ್ಲದೆ ಇರುವುದು ಈ ವರ್ಷ ಯಾಕೆ ಆ ರೀತಿ ಆಯಿತು?
ಮನುಷ್ಯನಿಗೆ ಆ ದೇವರು ಕೊಟ್ಟಿರುವಂತಹ ಒಂದು ಎಚ್ಚರಿಕೆ, ಮನುಷ್ಯತ್ವವನ್ನು ಮರೆಯುತ್ತಿರುವಂತಹ ಮನುಷ್ಯನಿಗೆ ಆ ದೇವರು ಕೊಡ್ತಾ ಇರುವಂತಹ ಒಂದು ಎಚ್ಚರಿಕೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.